ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯದ ಜನಕ್ಕೆ ದೊಡ್ಡ ಶಾಕನ್ನೇ ಕೊಟ್ಟಿದೆ ಸರ್ಕಾರ. ಗ್ಯಾರಂಟಿ ಎಫೆಕ್ಟ್ ಆಯ್ತು, ಗ್ಯಾರಂಟಿ ಹೊರೆಯನ್ನ ಸರ್ಕಾರ ಹೊರೋದಿಕ್ಕಾಗ್ತಿಲ್ಲ ಅನ್ನುವ ರಿಪೋರ್ಟ್ಸ್ ಬ್ಯಾಕ್ ಟು ಬ್ಯಾಕ್ ಸಿಡಿದಿವೆ. ಇದರ ಬೆನ್ನಲ್ಲೇ ಈ ಸಲ ರಾಜ್ಯದ ಜನಕ್ಕೆ ಕೊಟ್ಟಿರೋ ಶಾಕ್ ಸರ್ಕಾರಕ್ಕೆ ದೊಡ್ಡ ಸವಾಲು ಎದುರಾಗಿದೆಯಾ ಅನ್ನುವ ಸುಳಿವನ್ನ ಕೊಡ್ತಿದೆ. ಆಕ್ರೋಶ ಸಿಡಿದಿದೆ. ನರೇಂದ್ರ Modi ಸರ್ಕಾರ ಕೊಟ್ಟಂತಹ ದೊಡ್ಡ ಗಿಫ್ಟ್ ಅನ್ನ ಕಿತ್ತುಕೊಳ್ತಲ್ಲ ರಾಜ್ಯ ಸರ್ಕಾರ ಅಂತ ಈಗ ಹಿಡಿ ಶಾಪ ಹಾಕ್ತಿದ್ದಾರೆ ಜನ. ಇದು ತುಂಬಾ ಇಂಪಾರ್ಟೆಂಟ್, ಜನರ ಜೀವನಕ್ಕೆ ಡೈರೆಕ್ಟ್ಲಿ ಕನೆಕ್ಟೆಡ್. ರಾಜಕೀಯ ಮತ್ತೊಂದು ರಾಜಕಾರಣಿಗಳ ಲೆವೆಲ್ದಲ್ಲ ಇದು, ಜನಸಾಮಾನ್ಯರ ನಿತ್ಯ ಜೀವನಕ್ಕೆ ಸಂಬಂಧಪಟ್ಟ ವಿಚಾರ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಕೈ ಸರ್ಕಾರ ಯಾವ ರೀತಿ ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದ ಬಿಗ್ ಗಿಫ್ಟ್ ಅನ್ನ ದೇಶದ ಜನಕ್ಕೆ ಕೊಟ್ಟಂತಹ ಅತಿ ದೊಡ್ಡ ಐತಿಹಾಸಿಕ ಉಡುಗೊರೆ ಅಂತಾನೆ ಕನ್ಸಿಡರ್ ಆಯ್ತದು, ಅದನ್ನ ಈಗ ಕಿತ್ತುಕೊಳ್ತಿದೆ ಅನ್ನೋ ವಿಷಯ ಬಿಜೆಪಿ ಕೂಡ ಮುಗಿಬೀಳ್ತಿದೆ. ಡೀಟೇಲ್ಸ್ ನೋಡ್ತಾ ಹೋಗೋಣ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತರಿಸಿ. ಎಸ್ ವೀಕ್ಷಕರೇ, ಫಸ್ಟ್ ಹಿಮಾಚಲ ಪ್ರದೇಶದ ಸುದ್ದಿ ಬಂತು. Modi ಡೈರೆಕ್ಟ್ ಅಟ್ಯಾಕ್ ಮಾಡಿದ್ರು, ಕಾಂಗ್ರೆಸ್ ಲೂಟಿ ಹೊಡಿತಿದೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ಅಂತ. ಈಗ ಕರ್ನಾಟಕದ್ದೊಂದು ಬೆಳವಣಿಗೆ ಆಗಿದೆ, ನೋಡ್ಬೇಕು ಯಾವ ರೀತಿ ರಿಯಾಕ್ಷನ್ ಡೆವಲಪ್ ಆಗುತ್ತೆ ಬಿಜೆಪಿಯಿಂದ ಅಂತ. ಆದ್ರೆ ಜನರಂತೂ ಬಹಳ ಬೇಸರ ಮಾಡ್ಕೊಂಡಿದ್ದಾರೆ. ನಂದಿನಿ ತುಪ್ಪದ ಬೆಲೆ ಸುದ್ದಿ ನೋಡಿರ್ತೀರಿ ನೀವು, ಬೆಳಗಿಂದ ಇದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಿದೆ. ಯಾಕಂದ್ರೆ ಏಕಾಏಕಿ ಏಕಾಏಕಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಜಾಸ್ತಿ ಮಾಡಿರೋ ತೊಂಬತ್ತು ರೂಪಾಯಿ ಒಂದೇ ಸಲ ಜಾಸ್ತಿ ಮಾಡೋದಂದ್ರೆ ಏನ್ರಿ? ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಅಲ್ಲ, ತೊಂಬತ್ತು ರೂಪಾಯಿ ಜಾಸ್ತಿ ಮಾಡೋದಂದ್ರೆ ಏನು ಕಥೆ ಇದು? ಆರ್ನೂರ ಐವತ್ತು ರೂಪಾಯಿ ಇತ್ತು ಎಷ್ಟಕ್ಕೆ? ಒಂದು ಕೆ ಜಿಗೆ ಆರ್ನೂರ ಐವತ್ತು ರೂಪಾಯಿ ಇದ್ದಿದ್ದು ಆರ್ನೂರ ಹತ್ತು ರೂಪಾಯಿ ಆಯಿತು. ಆರ್ನೂರ ಹತ್ತು ರೂಪಾಯಿ ಆಗಿದ್ದು ಯಾವಾಗ? G S T relief ಸಿಕ್ತಲ್ಲ, ಆಗ ಒಂದು ಲೀಟರ್ ತುಪ್ಪದ ಬೆಲೆ ಆರ್ನೂರ ಹತ್ತು ರೂಪಾಯಿಗೆ ಇಳಿತು. ಅಂದರೆ ನಲವತ್ತು ರೂಪಾಯಿ ಕಡಿಮೆ ಆಯಿತು. ಆದರೆ ಈಗ ಯಾವ ರೀತಿ ಜಾಸ್ತಿ ಮಾಡಿದೆ ಅಂದರೆ ಆರ್ನೂರ ಹತ್ತಿರೋದನ್ನು ಏಕಾಏಕಿ ಏಳ್ನೂರು ರೂಪಾಯಿಗೆ. ಎಲ್ಲ ಕಡೆ ತುಪ್ಪದ ರೇಟ್ ಜಾಸ್ತಿ, ಹಾಗಾಗಿ ಅನಿವಾರ್ಯ ಮುನ್ನಡೆಸೋಕ್ಕಾಗದೇ ಇಲ್ಲ ಅಂತ KMF ಇದ್ದಕ್ಕಿದ್ದಂತೆ ಆರುನೂರ ಹತ್ತು ರೂಪಾಯಿ ಇದ್ದ ತುಪ್ಪವನ್ನು ಒಂದು ಲೀಟರ್ಗೆ ಏಳ್ನೂರು ರೂಪಾಯಿ ಮಾಡಿಬಿಟ್ಟಿದೆ. ಅಟ್ಲೀಸ್ಟ್ ಮಾಡೋದು ಮಾಡ್ತೀರಾ ಹಂತ ಹಂತವಾಗುವಲ್ಲ, ಏಕಾಏಕಿ ತೊಂಬತ್ತು ರೂಪಾಯಿ ಜಾಸ್ತಿ ಅಂದರೆ ಜನರಿಗೆ ಇದು ಎಷ್ಟು ದೊಡ್ಡ ಹೊಡೆತ. ತುಪ್ಪ ಪ್ರತಿಯೊಬ್ಬರ ಜೀವನಕ್ಕೂ ಎಸೆನ್ಷಿಯಲ್. ಮನೇಲಿ ಮಕ್ಕಳಿರೋರ್ಗಂತೂ ಬೇಕೇ ಬೇಕು ಅವ್ರ ಬೆಳವಣಿಗೆಗೆ. ಸಿಕ್ಕಾಪಟ್ಟೆ ದುಡ್ಡಿರೋರು ತೊಂಬತ್ತಲ್ಲ ನೂರೈವತ್ತು ರೂಪಾಯಿ ಜಾಸ್ತಿ ಆದರೂ ತೊಗೊಂಡ್ಬಿಡಬಹುದು. ಆದರೆ ಅದಕ್ಕೆ ಒಂದು ದೊಡ್ಡ ಬಜೆಟೇ ಎತ್ತಿಡ್ಬೇಕಾಗತ್ತಲ್ವಾ? ಒಂದು ಲೀಟರ್ಗೆ ತೊಂಬತ್ತು ರೂಪಾಯಿ ಜಾಸ್ತಿ ಆಯ್ತಂದ್ರೆ ಒಂದು ತಿಂಗಳಿಗೆ ಎಷ್ಟು ದೊಡ್ಡ ಬಜೆಟನ್ನು ಎತ್ತಿಡಬೇಕಾಗತ್ತೆ. ದೊಡ್ಡವರೆಲ್ಲ ತಿನ್ಕೊಂಡು ಕುತ್ಕೊಳ್ಳೋದು ಬಿಟ್ಟಾಕಿ ಮಕ್ಕಳಿಗಂತೂ ತುಪ್ಪ ಕೊಡ್ಬೇಕಾಯ್ತಾ? ಕನಿಷ್ಠ ಪಕ್ಷ ಮಕ್ಕಳನ್ನ ಯೋಚನೆ ಮಾಡಿದ್ರೆ ಒಂದು ತಿಂಗಳಿಗೆ ಒಂದು ಕುಟುಂಬ ಎಷ್ಟು ದೊಡ್ಡ ಅಮೌಂಟನ್ನು ಎತ್ತಿಡ್ಬೇಕಾಗತ್ತೆ ಈಗ ಬೆಲೆ ಏರಿಕೆಯಿಂದಾಗಿ. ಇಷ್ಟು ಸಾಲದು ಅಂತ ಹಾಲಿನ ಮೇಲೆ ಈಗಾಗಲೇ ಬೇಕಾದಷ್ಟು ಬಾರಿ ಜನಕ್ಕೆ ಬರೆ ಹಾಕಿದ್ದಾರೆ. ಹಾಲಿನ ದರ ಏರಿಕೆ ಮೇಲೆ ಏರಿಕೆ, ರೈತರಿಗೆ ಎಷ್ಟು ಹೋಗ್ತಿದೆ ಗೊತ್ತಿಲ್ಲ. ಅದರ ಫಲವಾಗಿ ಹಾಲು ಉತ್ಪಾದನೆ ಮಾಡುವಂಥ ಹೈನುಗಾರಿಕೆ ನಂಬಿಕೊಂಡಿರುವಂಥ ರೈತರಿಗೆ ಎಷ್ಟು ಸಿಗ್ತಿದೆ ಇನ್ ರಿಟರ್ನ್ ಅಂದ್ರೆ ಸಿಗ್ತಾನೇ ಇಲ್ಲ, ನಮಗೆ ಕಡಿಮೆ ಮಾಡಿದ್ದಾರೆ ಅಂತ ಪ್ರೊಟೆಸ್ಟ್ ಆಗಿರೋದು ಇದೆ, ನೋಡಿದ್ದೀವಿ ಕೋಲಾರ ಕಡೆ ಎಲ್ಲ ಏನೇನು ಪ್ರೊಟೆಸ್ಟ್ ಆಗಿತ್ತು ಅಂತ. ಈಗ ಏರಿಕೆ ಮಾಡಿದಾಗೆಲ್ಲ ರೈತರಿಗೆ ಇನ್ ರಿಟರ್ನ್ ನಾವು ಎಷ್ಟು ಕೊಡ್ತಿದೀವಿ ಅನ್ನೋದನ್ನು ಘೋಷಣೆ ಮಾಡ್ಬೇಕು ಸರ್ಕಾರ, ಅದನ್ನ ನಾವು ನೋಡ್ತಿಲ್ಲ. ಹಾಲಿನ ದರಕ್ಕೂ ಕೂಡ ಈಗ ಪ್ರಸ್ತಾವನೆ ಇಟ್ಟಿದ್ದಾರೆ ಅಂತ ಸುದ್ದಿ ಆಗ್ತಾ ಇದೆ. ಹಾಲಿನ ದರ ಕೂಡ, ಹಾಲು ಮೊಸರು ಕೂಡ ಜಾಸ್ತಿ ಆಗುತ್ತೆ ಅಂತ ಕೇಳಿ ಬರ್ತಿದೆ, ನೋಡ್ಬೇಕು ಎಷ್ಟು ಅಂತ. ತುಪ್ಪ ಅಂತೂ ಶಾಕಿಂಗ್, ವೆರಿ ಶಾಕಿಂಗ್, ಒಂದೇ ಸಲ ತೊಂಬತ್ತು ರೂಪಾಯಿ ಜಾಸ್ತಿ ಮಾಡಿರೋದು. ಈಗ ನಲವತ್ತು ರೂಪಾಯಿ ಇಳಿಸಿತ್ತು ಕೇಂದ್ರ, ಅದನ್ನೀಗ ತೊಂಬತ್ತು ರೂಪಾಯಿ ಜಾಸ್ತಿ ಮಾಡಿದಾರಲ್ವಾ. ಏನ್ ಸಿಕ್ತು? ಆರ್ನೂರ ಐವತ್ತಿತ್ತು, ಆರ್ನೂರ ಹತ್ತಾಯ್ತು, ಈಗ ಏಳ್ನೂರು. ಸೊ ಆರ್ನೂರ ಐವತ್ತಿತ್ತು ಮುಂಚೆ, ಈಗ ಏಳ್ನೂರು ರೂಪಾಯಿ ಆಯ್ತು. ಸೊ ರಾಜ್ಯ ಸರ್ಕಾರ ಕೇಂದ್ರದ ಜಿ ಎಸ್ ಟಿ ಗಿಫ್ಟನ್ನು ಜನರ ಕೈಗೆ ಹಿಂಗೆ ಸಿಗೋಷ್ಟೊತ್ತಿಗೆ ತುಪ್ಪದ ರುಚಿ ನೋಡ್ತಿದ್ರು ಜನ, ಕಡಿಮೆ ಆಗಿದೆಯಲ್ವ ನಲ್ವತ್ತು ರೂಪಾಯಿ ಅಂತ, ಅಷ್ಟೊತ್ತಿಗೆ ಬರೆ ಬಿದ್ದಿದೆ ನಾಲ್ಗೆ ಮೇಲೆ. ನೋಡಿ ಯಾವ ರೀತಿ ಜಾಸ್ತಿ ಆಗಿದೆ ಅಂತ KMF ಅಧಿಕಾರಿಗಳು ಮಾಹಿತಿ ಕೊಡ್ತಿದ್ದಾರೆ. KMF ತುಪ್ಪದ ದರ ಯಾಕೆ ಏರಿಕೆ ಮಾಡ್ತಿದ್ದೀವಿ ಅಂದರೆ ವಿಶ್ವ ಮಾರುಕಟ್ಟೆಯಲ್ಲಿ ತುಪ್ಪದ ದರ ಏರಿಕೆ ಆಗಿದೆ, ನಾವೇನು ಮಾಡೋಕ್ಕಾಗಲ್ಲ ಅಂತ ಸಮಜಾಯಿಷಿ ಕೊಡ್ತಿದ್ದಾರೆ. ಅವರದ್ದೇ ಆದಂಥ ಸಮಜಾಯಿಷಿ ಬರ್ತಿದೆ. ಆದರೆ ಇದು ಕೂಡ ಗ್ಯಾರಂಟಿ ಎಫೆಕ್ಟಾ? ತೊಂಬತ್ತು ರೂಪಾಯಿ ಜಾಸ್ತಿ ಮಾಡಲಿ, ಮಾಡೋದೇ ಬೇಡ ಅಂತ ಹೇಳ್ತಿಲ್ಲ ನಾವು. ಆದರೆ ತೊಂಬತ್ತು ರೂಪಾಯಿ ಏಕಾಏಕಿ ಅಂದರೆ ಇದೇನೋ ಸರ್ಕಾರಕ್ಕೆ ಭಯಂಕರ ಲಾಭವನ್ನು ತಂದು ಕೊಡ್ಲಿದೆಯಾ, ಅದಕ್ಕೋಸ್ಕರ ತುಪ್ಪಕ್ಕೆ ಜನಕ್ಕೆ ಈ ರೀತಿ ಬರೆ ಹಾಕಿದ್ದಾರಾ ಅಂತ ಚರ್ಚೆಗಳು ಕೂಡ ಶುರುವಾಗಿವೆ. ಗೊತ್ತಾಗಬೇಕು, ಕೆಲವು ದಿನಗಳಲ್ಲಿ ಅರ್ಥ ಆಗತ್ತೆ ಅದು ಎಷ್ಟು ಪ್ರಮಾಣದಲ್ಲಿ ಇದರಿಂದ ಬೊಕ್ಕಸಕ್ಕೆ ಲಾಭ ಆಗತ್ತೆ, ಇಷ್ಟು ದಿನ ನಷ್ಟ ಆಗ್ತಿತ್ತಾ, ಎಲ್ಲ ಲೆಕ್ಕ ತೆಗೆದಾಗ ಗೊತ್ತಾಗತ್ತೆ. ಇದು ಒಂದೇ ಅಲ್ಲ, ಜಿ ಎಸ್ ಟಿ ಗಿಫ್ಟ್ ಬೆನ್ನಲ್ಲೇ ರಾಜ್ಯ ಸರ್ಕಾರ ಈ ರೀತಿ ಆಘಾತ ಕೊಟ್ಟಿರೋದು ಇದು ಒಂದೇ ಇನ್ಸಿಡೆಂಟ್ ಅಲ್ಲ. ಹಿಮಾಚಲ ಪ್ರದೇಶ ಸರ್ಕಾರ ಇದೇ ರೀತಿಯಲ್ಲಿ ಮಾಡಿತ್ತು. ಅದು ಸಿಮೆಂಟ್ ಮೇಲೆ ಸುಮಾರು ಸೆಕ್ಟರಲ್ಲಿ ಜಿ ಎಸ್ ಟಿ relief ಸಿಕ್ಕಿದೆಯಲ್ವಾ, ಅದು ಈ ಥರ ದಿನನಿತ್ಯ ಬಳಸುವಂಥ ಪ್ರಾಡಕ್ಟ್ಸು, ಡೈರಿ ಪ್ರಾಡಕ್ಟ್ಸ್ ಇರಬಹುದು, ಕನ್ಸ್ಟ್ರಕ್ಷನ್ ರಿಲೇಟೆಡ್ ಸಿಮೆಂಟ್ ಎಲ್ಲ ತುಂಬ ಇಂಪಾರ್ಟೆಂಟ್ ಅಲ್ವಾ, ಅದು ರಿಯಲ್ ಎಸ್ಟೇಟ್ಗೂ ನೇರವಾಗಿ ಕನೆಕ್ಟೆಡ್ ಮತ್ತು ಮಧ್ಯಮ ವರ್ಗಕ್ಕೆ ಬಹಳ ದೊಡ್ಡ ಅನುಕೂಲ ಆಗುತ್ತೆ ಸಿ ಸಿಮೆಂಟ್ ರೇಟ್ ಕಡಿಮೆ ಆಗೋದ್ರಿಂದ. ಜಿ ಎಸ್ ಟಿಯಲ್ಲಿ ಅದಕ್ಕೆ ಬಿಗ್ ರಿಲೀಫನ್ನು ಕೊಡಲಾಯಿತು, ಈ ಇನ್ಶೂರೆನ್ಸ್ಗಳಿಗೆ ಬಿಗ್ ರಿಲೀಫನ್ನು ಕೊಡಲಾಯ್ತಲ್ವ. ಹಿಮಾಚಲ್ ಪ್ರದೇಶದಲ್ಲಿ ಏನು ಮಾಡಿದ್ರು ನೋಡಿ, ಅದನ್ನು ಕಾಂಗ್ರೆಸ್ ಸರ್ಕಾರದ ಲೂಟಿಗೆ ಇದು ದೊಡ್ಡ ಸಾಕ್ಷಿ ಅಂತಾನೆ ನರೇಂದ್ರ Modi ಖುದ್ದು ಪಿ ಎಂ ಎ ಅಟ್ಯಾಕ್ ಮಾಡಿದ್ರು. Central government G S T cement ಮೇಲಿನ ಜಿ ಎಸ್ ಟಿನ ಇಪ್ಪತ್ತೆಂಟು ಪರ್ಸೆಂಟಿಂದ ಹದಿನೆಂಟು ಪರ್ಸೆಂಟ್ಗೆ ಇಳಿಕೆ ಮಾಡಿದ್ರು, ಟೆನ್ ಪರ್ಸೆಂಟ್ ಕಡಿತಾ ಆಯಿತು, ಸ್ಲ್ಯಾಬ್ ಚೇಂಜ್ ಆಯಿತು. ಆದರೆ ಅದು ಆಗ್ತಾ ಇದ್ದ ಹಾಗೇನೆ ಹಿಮಾಚಲ್ ಪ್ರದೇಶ್ ಗೌರ್ಮೆಂಟು ಜಾಸ್ತಿ ಮಾಡಿಬಿಡ್ತು. ಎಷ್ಟು? ಸೊ GST ರಿಲೀಫಿಂದಾಗಿ ಹಿಮಾಚಲ ಪ್ರದೇಶದ ಜನಕ್ಕೆ ಲಾಭ ಸಿಗೋ ಮೊದಲೇ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಜನ ಅದರ ಲಾಭ ಪಡ್ಕೊಳ್ಳೋ ಅಷ್ಟೊತ್ತಿಗೇನೆ ಶಾಕ್ ಎದುರಾಯಿತು. ಸ್ಟೇಟ್ ಟ್ಯಾಕ್ಸ್ ಹಾಕುವ ಮೂಲಕ ಸೆಂಟ್ರಲ್ ಟ್ಯಾಕ್ಸ್ ರಿಲೀಫ್ನ ರುಚಿನೂ ನೋಡೋದಕ್ಕೆ ಬಿಡಲಿಲ್ಲ. ಇದು ಕಾಂಗ್ರೆಸ್ ಸರ್ಕಾರದ ಲೂಟಿ ಅಂತ ವಾಗ್ದಾಳಿ ನಡೆಸಿದ್ರು ನರೇಂದ್ರ Modi ಅವರು. ಬಹಳ ಇಂಪಾರ್ಟೆಂಟ್ ಸ್ಟೆಪ್ ಇದು GST relief ಕೊಟ್ಟಿದ್ದು. ಇಡೀ ಸ್ವಾತಂತ್ರ್ಯ ಭಾರತದಲ್ಲಿಯೇ ಅತಿ ದೊಡ್ಡ ಆರ್ಥಿಕ ಸುಧಾರಣೆ ಅಂತಾನೆ ಇದು ಕರೆಸ್ಕೊಳ್ತು. ಮತ್ತೆ ಅಮೆರಿಕದಂಥ ರಾಷ್ಟ್ರದ ಕಣ್ಣು ಕೆಂಪು ಮಾಡ್ತು ಭಾರತದಲ್ಲಿ ಡೊಮೆಸ್ಟಿಕ್ ಕನ್ಸಂಪ್ಷನ್ ರೇಟ್ ಜಾಸ್ತಿ ಮಾಡೋದಕ್ಕೆ. ಅಂದ್ರೆ ಜನ ಅವರ ಜೀವನವನ್ನ ಬೆಟರ್ ಮಾಡ್ಕೊಳ್ಳೋದಕ್ಕೆ ಆಹಾರ ಪದಾರ್ಥ ಇರಬಹುದು, ವಸ್ತುಗಳಿರಬಹುದು, ಇನ್ಶೂರೆನ್ಸ್ ಇರಬಹುದು, ಕನ್ಸ್ಟ್ರಕ್ಷನ್ ಇರಬಹುದು, ಎಲ್ಲ ವಲಯದಲ್ಲೂ ಕೂಡ GST relief ಸಣ್ಣ ಪ್ರಮಾಣದಲ್ಲ. ಇವತ್ತು ಇನ್ಶೂರೆನ್ಸ್ ಕಟ್ತಿರೋರ್ಗೆ ಗೊತ್ತಾಗತ್ತೆ ಟರ್ಮ್ ಇನ್ಶೂರೆನ್ಸ್ ಎಲ್ಲ ಯಾವ ರೀತಿ ಕಡಿಮೆ ಆಗಿದೆ. ಲಾಸ್ಟ್ ಕೊಟ್ಟಿದ್ದು ನೀವು ಎಷ್ಟಿತ್ತು ಕಂತು, ಈ ಸಲ ಕಂತು ಎಷ್ಟು ಕಟ್ತಿದ್ದೀರಾ ಅಂತ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ದೊಡ್ಡ ರಿಲೀಫ್ ಸಿಕ್ಕಿದೆ ಅಂತ. ಎಷ್ಟೊಂದೆಲ್ಲ ಝೀರೋ ಪರ್ಸೆಂಟ್ ಆಗಿಬಿಟ್ಟಿರೋದು ಗಮನಿಸಿದೀವಿ ನಾವು. ಅಂಥದ್ರಲ್ಲಿ ಅದರ ಲಾಭ ಸಿಗದಂತೆ ರಾಜ್ಯ ಸರ್ಕಾರಗಳು ತಮಗೆ ಕಲೆಕ್ಷನ್ ಕಡಿಮೆ ಆಗತ್ತೆ ಈ ಟ್ಯಾಕ್ಸ್ ರಿಲೀಫಿಂದಾಗಿ, ಕೇಂದ್ರ ಸರ್ಕಾರದ ನಡೆಯಿಂದಾಗಿ ಅಂತ ಈ ರೀತಿ ಒಂದೊಂದೇ ಒಂದೊಂದೇ ಹೊರೆ ಹಾಕ್ಕೊಂಡು ಬಂದ್ರೆ ಕೇಂದ್ರ ಮಾಡಿದ ಒಂದು ಸಣ್ಣ ಲಾಭವೂ ಕೂಡ ಜನಕ್ಕೆ ಸಿಗದಂತಾಗ್ಬಿಡತ್ತೆ. ಇದು ಕಾಂಗ್ರೆಸ್ ಸರ್ಕಾರ ಇರೋ ಕಡೆ ಮಾತ್ರ ಆಗ್ತಿದೆ, ಗ್ಯಾರಂಟಿ ಮ್ಯಾನೇಜ್ ಮಾಡೋದಕ್ಕಾಗದೆ ಆಗ್ತಿದೆ ಅಂತ ಕೇಂದ್ರ ಈಗಾಗಲೇ ಗುಡುಗಿದೆ. ಇದರ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ ಬಿಜೆಪಿಯಿಂದ. ಜನ ಕನ್ಸಂಪ್ಷನ್ ಮಾಡಬೇಕು, ಅವ್ರು ಚೆನ್ನಾಗಿ ಖರೀದಿ ಮಾಡಬೇಕು, ಜೀವನವನ್ನು ಸುಧಾರಿಸ್ಕೊಳ್ಬೇಕು ಅನ್ನುವ ಈ ನಡೆಗೆ ಕೊಳ್ಳಿ ಇಡ್ತಿದೆ ಕಾಂಗ್ರೆಸ್ ಸರ್ಕಾರ ಅಂತ ಆಕ್ರೋಶ ವ್ಯಕ್ತವಾಗಿತ್ತು. ಈಗ KMF ನ ಈ ನಡೆಗೂ ಕೂಡ ಅಸಮಾಧಾನ ಈಗಾಗಲೇ ಸ್ಫೋಟವಾಗಿದೆ. ಇಷ್ಟು ಸಾಲದು ಅಂತ ಒಂದು chart A to Z national ಮೀಡಿಯಾಗಳು ಪಟ್ಟಿ ಮಾಡಿದ್ವು. ಕರ್ನಾಟಕ ಪ್ರೈಸ್ ಹೈಕ್ ಅನ್ನ ಯಾವ ರೀತಿ ಪಟ್ಟಿ ಮಾಡಿದ್ವು ಅಂದ್ರೆ ಎ ಇಂದ ಝಡ್ ತನಕ ಆಲ್ಕೋಹಾಲ್ ಮೇಲೆ ಎಷ್ಟು ಪರ್ಸೆಂಟ್ ಜಾಸ್ತಿ ಆಗಿದೆ, ಬಸ್ ಫೇರು, ಸಿ ಅಂದ್ರೆ ಕ್ಯಾಬ್ಸು ಅಟೋಸ್ ಎಷ್ಟು ಜಾಸ್ತಿ ಆಗಿದೆ, ಡಿ ಅಂದ್ರೆ ಡೀಸೆಲ್ಲು, ಇ ಅಂದ್ರೆ ಎಲೆಕ್ಟ್ರಿಸಿಟಿ, ಎಫ್ ಅಂದ್ರೆ ಫ್ಯೂಯಲ್ ರೇಟು, ಮತ್ತೆ ಎಚ್ ಅಂದ್ರೆ hatchback to luxury cab fares, ಮತ್ತೆ ಐ ಅಂದ್ರೆ ಇಂಡಸ್ಟ್ರಿಯಲ್ ಹಿಟ್ಟು. ಈ ರೀತಿ ಎ ಟು ಝಡ್ ಯಾವ ರೀತಿ ಕರ್ನಾಟಕ ಸರ್ಕಾರದಲ್ಲಿ ಗ್ಯಾರಂಟಿ ಎಫೆಕ್ಟು ಮತ್ತು ಬೇರೆ ಬೇರೆ ಕಾರಣಗಳಿಂದಾಗಿ ಪ್ರೈಸ್ ಹೈಕ್ ಆಗಿದೆ ಅನ್ನುವ ಪಟ್ಟಿ ಕೂಡ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಎಲ್ಲ ಲಿಸ್ಟ್ ಔಟ್ ಮಾಡಿ ಜನ ಈ ಎಲ್ಲ ಹೊರೆ ನಾವು ಹೊರಬೇಕಲ್ಲ ಅನ್ನುವಂಥ ಅಸಮಾಧಾನ ಸಹಜವಾಗಿ ವ್ಯಕ್ತಪಡಿಸ್ತಿದ್ದಾರೆ. ನೀವು ಈ ಕೈಲಿ ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ಫ್ರೀ ಬಸ್ ಕೊಟ್ಬಿಟ್ಟು ಹಿಂಗೆ ಕಿತ್ಕೊಂಡ್ರೆ ಹೆಂಗೆ ಅಂತ. ಸೊ ಈಗ ನೀವು ಕೊಡೋ ಗ್ಯಾರಂಟಿಯ ಹಣ ಬರೀ ತುಪ್ಪಕ್ಕೆ ಸಾಕಾಗತ್ತಾ ಅನ್ನೋ ಮಟ್ಟಿಗೆ ಶಾಕ್ ಎದುರಾಗಿದೆ. ಅಷ್ಟು ದೊಡ್ಡ ಅಮೌಂಟನ್ನು ತೊಂಬತ್ತು ರೂಪಾಯಿ ಏಕಾಏಕಿ ಏರಿಸಿರೋದು ಅಷ್ಟು ಬೇಸರದ ಸಂಗತಿ. ಜನಕ್ಕೆ ದಿನನಿತ್ಯದ ಅವಶ್ಯಕತೆಗೆ ಬರೆ ಎಳೆದಂತಾಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.